ನೋಡಮ್ಮ ಬಾಸಪ್ಪ, ಎರಡು ಎಕರೆ ಕೊಡ್ತೀನಿ, ಎರಡು ಎಕರೆ ಮೇಲಂತೂ ನಾನೊಂದು ಒಂದು ಅಂಗೈಯಾಗಲೂ ನಾನು ಕೊಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾನೆ. ನೋಡ್ರಿ, ನೀವೇನು ಮಾಡ್ತೀರಾ? ಎರಡು ಎಕರೆನ ತಾಂಬ್ತೀರಾ, ಇಲ್ಲ ಇನ್ನು ಮುಂದುವರಿಯೋದಾದ್ರೆ ನಾವು ಮುಂದುವರಿತೀವಿ ಎಂಬುದಾದ್ರೆ ನೀವು ಮುಂದುವರಿಬೋದು. ಹ್ಞೂ ಸುಮ್ಮನೆ ಎರಡು ಎಕರೆ ತಾಂಡ್ರಿ, ಯಾವ್ದಿರಲ್ಲ ಕಣಮ್ಮ. ಈಗ ಅವನು ಗಂಡು ಮಗ ಮಾಡ್ಯವನೇ, ಅವನು ಕಷ್ಟ ಬಿದ್ದವನೇ ಗುಂಡಪ್ಪ, ಪಾಪ ಅಪ್ಪನ ಜೊತೆಗೆ ಹೋಗಿ ಅದಕ್ಕಾಗಿ.
ನಾವು ಅದು ಎರಡು ಎಕರೆ ತಾಮಲ್ಲ, ಅದೇನಾಗುತ್ತಾ ಆಗಲಿ. ನಾವು ತಾಕಮಲ್ಲ ಅಂದ್ರೆ ತಾಕಮಲ್ಲ. ನಮಗೆ ತೋಟ ಬರ್ಬೇಕು. ನಮ್ಗೆ ಐದು ಎಕರೆ ತೋಟ ಬರೋವರೆಗೂ ನಾವು ಅವನಿಗೆ ಇಲ್ಲ ಅಂದ್ರೆ ಅವನೇ ಬೀಳ್ ತಗೊಂಬ್ಲೇಳು, ನಮಗೆ ಐದು ಎಕರೆ ತೋಟ ಕೊಡ್ಲೇಳು ಅಷ್ಟೇ. ನಮ್ಗೆ ಐದು ಎಕರೆ ತೋಟ ಬರೋವರೆಗೂ ನಾವಂತೂ ತಕಮಲ್ಲ. ಹ್ಞೂ, ಅದೇನು ಭಾಗ ಐತೆ ಅದನ್ನು ನಾವು ಕೋರ್ಟ್ಗೆ ಹಾಕ್ತೀವಿ, ಕೋರ್ಟ್ಗೆ ಹಾಕಿ ತಕೊಂತೀವಿ.
ಅಮ್ಮ ಹಂಗೆ ಮಾಡ್ರಿ. ಈಗ ನೀನು ಕೋರ್ಟ್ಗೆ ಹೋದರೆ ನಿನ್ಗೆ ಐದು ಎಕರೆ ಹೊಲ ಸಿಗುತ್ತೆ ಅಂತ ನೀನು ಅಂದ್ಕೊಂಡಿರ್ಬೋದು, ಆದರೆ ಅದಕ್ಕೆ ಯೋಟ್ ರಾಗಿ ಬೀಸ್ಬೇಕು ಅಂತ ಏನನ್ ಗೊತ್ತೈತಿ. ಇವಾಗ ನೀನು ಕಂಪ್ಲೇಂಟ್ ಕೊಟ್ಟು ಕೋರ್ಟ್ಗೆ ಹಾಕಿ ನೀನು ಏನಾದರೂ ಇವಾಗ ಕೋರ್ಟ್ಗೆ ಹಾಕಿದೀಯ ಅಂತ ಅನ್ಕ, ತಿಂಗಳ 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 ನೀನು ಕೋರ್ಟ್ಗೆ ಹೋಗ್ಬೇಕು. ಅವರು ಒಬ್ರನ್ನ ಲಾಯರ್ ಇರ್ತಾರೆ, ನೀನು ಒಬ್ರನ್ನ ಲಾಯರ್ ನಿಕ್ಬೇಕು. ತಿಂಗಳ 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 ಅದು ಇದು ಆ ಪೀಜು ಈ ಪೀಜು ಆ ಪಾರಮ್ಮು ಈ ಪಾರಮ್ಮು ಅಂತ ಅವರು ಅಣಿತಿರ್ತಾರೆ, ದುಡ್ಡ ಕೇಳ್ತಿರ್ತಾರೆ, ನೀನು ಅಣಿತಾ ಇರ್ಬೇಕು ದುಡ್ಡ. ಹ್ಞೂ ಹಂಗೇನೆ ಅವ್ರಿಗೂ ಕೊಡ್ತಾ ಇರ್ಬೇಕು ನೀನು ದುಡ್ಡ. ಓದ್ಸೋಕ್ಕೆಲ್ಲ ನೀನು ಎರಡು ಮೂರು ಸಾವಿರ ಎರಡು ಮೂರು ಸಾವಿರ ಮುಗಿಸ್ಕೊಂಬಂದ್ರೆ ಮಾತ್ರ ನೀನು ಆಗುತ್ತೆ. ಒಂದೊಂದು ತಡಿ ಏನಾನ ಕಟ್ಬೇಕು ಅಂದ್ರೆ ಹತ್ತು ಸಾವಿರ ಹದಿನೈದು ಸಾವಿರ ಗಟ್ಟಲೆ ಕಟ್ಬೇಕಾಗುತ್ತೆ ದುಡ್ಡು. ನೀನು ಸುಮಾರು ಮುಗಿಯಲ್ಲ ಕೋರ್ಟ್ಗೆ ಹೋದ್ರೆ. ನೀನು ಐದು ಎಕರೆ ಹೊಲ ತಾ ಮಾಡತ್ತಿಗೆ ನಿಂಗೆ ಏನೈತೆ ದುಡ್ಡು ಅರ್ಧ ಮುಗ್ದೋಗಿರುತ್ತದ. ಸುಮ್ಮನೆ ಎರಡು ಎಕರೆ ತಗೊಂಡು ಆರಾಮಾಗದ್ ನೀನು ಮಾಡ್ಕೊಂಡ ಏನಾನ ಹೊಲ ಪಲ ಮಾಡದ, ಇಲ್ಲ ಬೇಡ ನನಗೆ ಮಾಡೋಕ್ಕಾಗಲ್ಲ ಅಂಬೋದಾದರೆ ಮಾರ್ಕೊಂಡು ದುಡ್ಡು ಪಡು ಇಕ್ಕೆಮದ ಏನೋ ಒಂದು ಮಾಡ್ಕೊಬೋದು ನೋಡಮ್ಮ ಎರಡು ಎಕರೆ ತಾಮದಾದ್ರೆ.
ಇವಾಗ ಎರಡು ಎಕರೆನೇ ತಾಂಬ್ತೀವಿ, ಎರಡು ಎಕರೆ ನಮಗೆ ತೋಟನೇ ಕೊಡ್ಲೇಳು ಅಷ್ಟೇ ನಾವು ಕೇಳೋದು. ಎರಡು ಎಕರೆ ತೋಟ ಕೊಡಬೇಕು ಅಂತ ನಾವು ಕೇಳೋದು. ತೋಟ ನಾವು ಎರಡು ಎಕರೆನೇ ತಾಂಬ್ತೀವಿ, ಅವ್ರು ಕೊಡೋದು ಐದು ಎಕರೆ ಏನು ಕೇಳ್ತಾ ಇಲ್ಲ ನಾವು. ಇವಾಗ ಇವಾಗ ಐದು ಎಕರೆ ಐತೆ, ಇವಾಗ ಐದು ಎಕರೆ ಕೊಡಬೇಕು ಅಂತ ನಾವು ಕೇಳ್ತಾ ಇದೀವ. ಇವಾಗ ಐದು ಎಕರೆ ಬೇಡ, ಎರಡು ಎಕರೆ ತೋಟನೇ ಕೊಡ್ಲೇಳು.
ಆಟ ಮಾತ್ರ ಕೊಡಲ್ಲ, ಹೋಗ್ಲೇಳು ಮುಂದುವರಿಲೇಳು, ಕೋರ್ಟ್ಗೆ ಹಾಕ್ಲೇಳು, ಅದೇನಾಗುತ್ತಾ ಆಗಲಿ ನೋಡೇ ಬಿಡೋಣ. ಕೋರ್ಟ್ಗೆ ಹಾಕ್ಲೇಳು. ಇವರು ನಾವು ಕಷ್ಟಪಟ್ಟು ಮಾಡ್ಕೊಂಡು ಇಷ್ಟು ದಿನ ಮಾಡ್ಕೊಂಬಂದಿರೋದೆಲ್ಲ ನಾ ಕೊಟ್ರು ಎಲ್ಲ ಹಾಳು ಮಾಡ್ತಾರೆ, ಎಲ್ಲ ಮಾರ್ತಾರೆ. ನಾನು ಇಷ್ಟು ದಿನ ಕಷ್ಟಪಟ್ಟು ಈ ಸೋರ್ಸ ನಾವು ಅಡಿಕೆ ಗಿಡಕ್ದಾಗಿಂದಲೂ ಸಣ್ಣ ಹುಡುಗರು ನೋಡ್ಕೊಂಡಂಗೆ ನೋಡ್ಕೊಂಡು ನಾನು ನನ್ನ ಮಗ ಕೊಚ್ಕೊಂಡು ಕಳೆ ತಕೊಂಡು ಗೊಬ್ಬರ ಹಾಕ್ಕೊಂಡು ನಾವು ಎಷ್ಟು ಪಾಟ್ ಬಿದ್ದು ಮಾಡಿದೀವಿ. ಬಂದು ಏನು ನಾವು ಹೊಲ್ದ ಕಡೆಗೆ ತಿರ್ಗಿ ನೋಡ್ಯಾರೇನು ನೋಡು. ಹ್ಞೂ ಹೊಲ್ದಾಗ ಹೆಂಗೆ ಇದಾವೆ ಅಡಿಕೆ ಗಿಡ ಅಂತ ಗೊತ್ತೇನು ಕೇಳು, ಎಲ್ಲಿಂದ ಎಲ್ಗಾನ ಹೊಲ ಐತೆ ಅಂತ ಏನಾನ ಕೇಳು, ಗೊತ್ತೈತೇನ? ಅವ್ರ ಹಣೆ ಬರ್ಕ ಹೊಲ್ದಾಗ ಒಂದಿನ ಕಾಲಿಕ್ಕಿಲ್ಲ. ಹ್ಞೂ ಬಂದು ತೆಗಿ ನಾವು ಮಾಡ್ತೀವಿ ಕಣಪ್ಪ ಅಂತ ಹೇಳಿ ಪಾಟ್ ಬಿದ್ದು ಮಾಡಿದರೆ ಇವತ್ತು ನನಗೂ ಕೊಡ್ಬೇಕು ಅಂಬೋದು ಆಸೆ ಇರೋದು. ಹ್ಞೂ ಒಂದು ದಿಸ್ಕನ ನಮ್ಗಾಗ ನಮಗೂ ಬಂದೈತೆ. ಯಾತನ ಟ್ರಿಪ್ಪು ಪಪ್ಪು ಸುತ್ತಿಕ್ಬೇಕಂದ್ರೆ ಯಾತನ ಈಗ ಹೊಲ್ದಾಗ ಬದುಕಿದ್ದಾಗ ಯಾತನ ಇದ್ದಾಗ ಇದ್ದಾಗ ಬಂದು ಮಾಡಿಕ್ಕದು, ಹ್ಞೂ ಮಾಡೋದು, ಅಡುಗೆ ಮಾಡೋದು, ಕೂಲಿಯರ್ ಹೋದ್ರೆ ಅಡುಗೆ ಮಾಡ್ಕೊಂಬರೋದು, ಎಲ್ಲ ಮಾಡೋದು. ಇವ್ರ ಹಣೆ ಬರಕ್ಕೆ ಇವ್ರು ಯಾಕೆ ಮಾಡ್ಯಾರ ಕೇಳ್ರಿ. ಹಾಂ ಹೊಲ್ದಾಗ ಒಂದೊಂದು ಬುತ್ತಿ ತಂದವ್ರಿ, ಒಬ್ರಿಗೆ ಯಾವತ್ತನ ಒಬ್ರು ಕೂಲಿಯರಿಗೆ ಅಡುಗೆ ಮಾಡಿ ಇಕ್ಕವ್ರೆ, ಹೊಲ್ತಕ್ಕೆ ಬಂದು ಏನಾನ ಒಂದು ಕಳೆ ತೆಗ್ದವ್ರೆ, ಗೊಬ್ಬರ ಹಾಕ್ಯವ್ರೆ, ಮಣ್ಣು ಹಾಕ್ಯವ್ರೆ ಅಡಿಕೆ ಗಿಡಕ್ಕೆ, ಏನು ಮಾಡ್ಯವ್ರೆ ಅಂತ ಕೇಳ್ರಿ. ಇವಾಗ ತೋಟ ಕೇಳ್ತಾ ಇದ್ದಾರಲ್ಲ ಅವರು.
ಹೇಳಮ್ಮ ನೀನು ಚೌಡಮ್ಮ, ಸುಮ್ಮನೆ ಯಾಕೆ ತಲೆಗೆ ವಿಷಯ ಅಂತ ಎರಡು ಎಕರೆ ತಾಮದಾದ್ರೂ ತಗ.
ಇಲ್ಲ, ನಾವು ತಾಮಲ್ಲ, ನಮ್ಗಿಲ್ಲೋಡು, ನಮ್ಗೆ ಐದು ಎಕರೆ ಬೇಕೇ ಬೇಕು, ನಮಗೆ ತೋಟನೇ ಬೇಕು. ನಾವು ಕೋರ್ಟ್ಗೆ ಹಾಕ್ತೀವಿ, ಅದೇನಾಗುತ್ತಾ ಆಗಲಿ, ಅದೆಷ್ಟಾಗುತ್ತಾ ಆಗಲಿ, ಅದೆಷ್ಟ ನಮಗಿಲ್ಲೇಳು. ನಾವಂತೂ ಕೋರ್ಟ್ಗೆ ಹಾಕಿದ್ದು ಹಾಕಿದ್ದೆ ಕೋರ್ಟ್ಗೆ ಹಾಕೋದೆ. ಹ್ಞೂ ಕೋರ್ಟ್ಗೆ ಹಾಕೇ ತಾಂತೀವಿ, ನಾವೇನೇನು ಸುಮ್ಮನಿರೋದಿಲ್ಲ. ಎಷ್ಟಾಗುತ್ತಾ ಆಗಲಿ ತೀರಾನ. ನಾವು ಬಿಡು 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 ಅಂತೇಳಿ ಎಷ್ಟು ಅನ್ಸರ್ಸಿದೀವಿ ಗೊತ್ತೇ? ಇವ್ರೊಂದಿಷ್ಟು ಅನ್ಸರ್ಸಂಗಿಲ್ಲ ಏನಿಲ್ಲ. ನಮಗೆ ನಮ್ಮ ಜೀವನ ಹಿಂಗಾಗೈತೆ, ಅವ್ರದ್ದೇನು ಮಸ್ತಾಗೈತೆ ಆ ಗಗನಂದು. ಹ್ಞೂ ಮಸ್ತಾಗಿರೋರ್ಗೆ ತಂಡ ಕೊಟ್ಟವ್ರೆ. ಮುಚ್ಚ ಬಾಯಿ, ನೀನು ಅವಾಗ ಏನು ಅಂತಿದ್ದೆ? ಆ ಏ ನಿನ್ಗಿನ್ನ ನಾನೇ ಸೆನಕಿರೋ ಮನೆ ಸಿಕ್ಕಿರೋದು, ನಾನೇ ಸೆನಕಿರೋದು, ನಮ್ಮ ಅತ್ತೆ ಹಿಂಗೆ, ನನ್ನ ಗಂಡ ಹಂಗೆ ಹಿಂಗೆ ಅಂತ ಹೇಳಿ ಮೆರುತಿದ್ದಲ್ಲ, ಇವಾಗ ಯಾಕೆ ಮಾತಾಡೋದು? ನೀನು ಇಷ್ಟಪಟ್ಟಿದ್ಯಾ, ನೀನು ಆಗಿದ್ಯಾ, ಅದನ್ನು ಮಾತಾಡಬೇಡ. ನೀನು ಒಳ್ಳೆ ಮನೆ ಸಿಕ್ಕಿದ್ಯಾ, ನೀನು ಒಳ್ಳೆ. ನಾನೀಗ ನಮ್ಮಪ್ಪ ನಮ್ಮಮ್ಮಯ್ಯ ನಮ್ಮಪ್ಪಯ್ಯ ಎಲ್ಲಿಗೆ ಸೇ ಕೊಡ್ತೀನಿ ಅಂತ ಅಲ್ಲಿಗೆ ಮದುವೆ ಆಗಿದ್ದೀನಿ ನಾನು. ನೀನು ನೀನು ಒಪ್ಪಿರತ್ತಕ್ಕೆ ನೀನು ಮದುವೆ ಆಗಿದ್ಯಾ? ನಾ ಈಗ ನಮ್ಮಪ್ಪ ಇಬ್ಬ ಒಪ್ಪಿರತ್ತಕ್ಕೆ ನನ್ನ ಕೊಟ್ಟೈತೆ, ನಿಮ್ಮಮ್ಮಯ್ಯ ಒಪ್ಪಿರತ್ತಕ್ಕೆ ನೀನು ಮದುವೆ ಆಗಿದ್ಯಾ ಅಷ್ಟೇ. ನೀ ಹ್ಞೂ ಅದನ್ನು ಮಾತಾಡಬೇಡ. ನಿನ್ನ ಅದೃಷ್ಟ ನಿಂದು, ನನ್ನ ಅದೃಷ್ಟ ನಂದು, ನಿನ್ನ ಹಣೆ ಬರ ನನ್ನ ಹಣೆ ಬರ, ಅದು ಯಾರೇನು ಮಾಡೋಕ್ಕಾಗಲ್ಲ. ಆಗಲ್ಲ, ನೀನು ಹಂಗನ್ ಬೇಡ, ಕೊಡಲ್ಲ ಅಷ್ಟೇನೆ. ಹ್ಞೂ ಇವಾಗ ಎರಡು ಎಕರೆ ಕೊಡ್ತೀನಿ ಅಂತ ಹೇಳೈತೆ, ಕೊಡಲ್ಲ, ಅಲ್ಲೇ ಇರಲಿ. ಯಪ್ಪ ಬೇಡ, ನನಗೂ ಬೇಡ, ಅವನಿಗೆ ಇರೋನೊಬ್ನಿಗಾಗಲಿ ಸುಮ್ಮನಿರಿ, ಎಲ್ಲರೂ ಸಹಾಯ ತಕ ಸುಮ್ಮನಿದ್ಬಿಡು. ಹ್ಞೂ ಸುಮ್ಮನೆ ಯಾಕೆ ತಲೆ ಕೆಡ್ಸಬೇಡ, ನೋಡೋಣ ಅದಿಲ್ಲಿ ಅದೇ ಎಲ್ಲೇ ತಕ ಹೆಂಗಿರೋದು ಹಂಗೆ ಇರಲಿ ಹೇಳು. ಹ್ಞೂ ನೋಡೋಣ. ಅಲ್ಲ ಇವ್ರು ಇಷ್ಟೊಂದೆಲ್ಲ ಇದನ್ನು ಮಾಡ್ದೆ ಹಾಕ್ಲೇಳು, ಕೋರ್ಟ್ಗೆ ಹಾಕ್ತಾರ, ಕೋರ್ಟ್ಗೆ ಹಾಕಿ ತಕೊಂಡ್ಲೇಳು, ಓಡಾಡ್ಲೇಳು ಬಿಡು. ಕೋರ್ಟ್ಗೆ ಹಾಕಿ ತಕೊಂಡ್ರೆ ಅವ್ರಿಗೂ ಗೊತ್ತಾಗುತ್ತೆ. ಹ್ಞೂ ಕೋರ್ಟ್ಗೆ ಹಾಕ್ಲೇಳು ಸುಮ್ಮನೆ, ಅದ್ರ ಕಷ್ಟ ಏನು ಅಂತ. ಹೊಲ್ದಾಗಂತೂ ಬಂದು ಒಂದು ದಿಸ್ಕೂ ಪಾಟ್ ಬಿದ್ದು ಮಾಡಲಿಲ್ಲ, ಹಾಂ ಒಂದಿನ ಅಡಿಕೆ ಗಿಡಕ್ಕೆ ಗೊಬ್ಬರ ಹಾಕ್ಲಿಲ್ಲ, ಕೊತ್ತಲಿಲ್ಲ. ಕೋರ್ಟ್ಕನ ಓಡಾಡ್ಕೊಂಡು ಅಲ್ಲನ ಕಷ್ಟ ಬಿದ್ದು ತಕೊಂಡ್ಲೇಳು, ಅದಕ್ಕೊಂದು ಅರ್ಥ ಇರುತ್ತೆ. ಹ್ಞೂ ಓಡಾಡ್ಲೇಳು, ಏನು ಪುಕ್ಸಟೆ ಸಿಕ್ಕಿರೋ ಅದಕ್ಕೆ ಅರ್ಥ ಇರಲ್ಲ ಕಣಪ್ಪ. ಹಾಂ ಅರ್ಥ ಇರಲ್ಲ ಅದಕ್ಕೆ.
ಅದೇ ಮತ್ತೆ ಪುಕ್ಸಟ್ಟೆ ಸಿಕ್ಕಿದ್ರೆ ಯಾವುದಕ್ಕೂ ಅದಕ್ಕೆ ಅರ್ಥ ಇರಲ್ಲ. ಪುಕ್ಸಟ್ಟೆ ಸಿಗುತ್ತೆ ನೋಡು, ಅವಾಗ ಏನೋ ಅನ್ಸಲ್ಲ. ಹಾಂ, ಕೋರ್ಟ್ ಓಡಾಡಿ ಕಷ್ಟಪಟ್ಟು ತಕೊಂಬ್ಲೇಳಿ. ಕೋರ್ಟ್ಗೆ ಹಾಕಿದ್ರೆ ಬರುತ್ತೆ, ಹಾಕ್ರಿ. ಹ್ಞೂ ಅರ್ಧ ಭಾಗ ಬರುತ್ತೆ, ಹಾಕ್ರಿ. ಅವಾಗ ಕಷ್ಟಪಟ್ಟು ತಗೊಂಡ್ರೇ ಮತ್ತೆ ಗೊತ್ತಾಗೋದು. ಹ್ಞೂ ಕಷ್ಟಪಡಬೇಕು, ಕಷ್ಟಪಟ್ಟು ತಗೋಬೇಕು, ಹಂಗಾದ್ರೆ ಅದ್ರ ಬೆಲೆ ಗೊತ್ತಾಗೋದು. ಹ್ಞೂ ಸುಮ್ಮನೆ ಇವಾಗ ಸಿಕ್ಬಿಟ್ರೆ, ಇವಾಗ ಕೊಟ್ಬಿಟ್ರೆ ಅಷ್ಟೇನೆ, ಅಲ್ಲಾಡ್ಸ್ಕೊಂಡು ತಗೊಬಿಡ್ತಾರೆ ನೀವು. ಐದು ಎಕರೆ ಕೊಟ್ರಿ ನಾವು ಕಾ ಮಾರ್ಕೊಂಡು ತಿಂದು ಅಲ್ಲೂ ಇಲ್ಲೂ ಜಾಮ್ ಜೂಮ್ ಅಂತ ಅಂದ್ಬಿಡ್ತೀವಿ ಅಂತ ಹೇಳ್ತೀರಿ ನೀವು. ಹ್ಞೂ ಕೋರ್ಟ್ಗೆ ಹಾಕ್ರಿ, ಓಡಾಡಿ ಕಷ್ಟಪಟ್ಟೆ ತಗೋಬೇಕು ನೀವು. ತಕೊಂಬ್ಲೇಳು, ಕೋರ್ಟ್ಗೆ ಹಾಕಿರ್ ಬರುತ್ತೆ ಭಾಗ, ತಗೊಳ್ರಿ, ಬಂದೇ ಬರುತ್ತೆ ಭಾಗ, ತಗೊಳ್ರಿ.
ಅಮ್ಮ ಬಂದೇ ಬರುತ್ತೆ, ಆದ್ರೆ ನೀನು ರಾಗಿ ಬೀಸ್ಬೇಕಂದ್ರೆ ಅಷ್ಟಿಷ್ಟು ರಾಗಿ ಬೀಸ್ಬೇಕು. ನೀನು ಎಲ್ಲಿವರೆಗೂ ಹತ್ತು ವರ್ಷನೇ ಆಗ್ಬೋದು, ಇಲ್ಲ ಹನ್ನೆರಡು ವರ್ಷನೇ ಆಗ್ಬೋದು, ಹದಿನೈದು ವರ್ಷನೇ ಆಗ್ಬೋದು, ಇಪ್ಪತ್ತು ವರ್ಷನೇ ಆಗ್ಬೋದು. ಕೋರ್ಟ್ನಾಗಂತೂ ನಮ್ಮ ಅಪ್ಪನ ಹಣೆಗೂ ರಪ್ಪನ ಬಗೆಹರಿಯ ಅಂತ ಕತೆಗಳಲ್ಲ. ಕೋರ್ಟ್ಗೆ ಹಾಕಿ ಯೋಸ್ತಿಸಿ ಓಡಾಡ್ಬೇಕಾಗುತ್ತೆ, ಕೋರ್ಟ್ಗೆ ಹಾಕ್ಬೇಕಾಗುತ್ತೆ ನೀನು. ಹ್ಞೂ ಕೋರ್ಟ್ಗೆ ಹಾಕಿ ಇವತ್ತು ನೀನು ಓಡಾಡ್ಬೇಕಾಗುತ್ತೆ. ಹ್ಞೂ ಭಾಳ ಕಷ್ಟ ಬೀಳ್ಬೇಕಾಗುತ್ತೆ. ಕೋರ್ಟ್ಗೆ ಹಾಕೋದಂದ್ರೆ ಏನು ಸುಮ್ಮನೆ ಅಲ್ಲ, ಕೋರ್ಟ್ ಕಚೇರಿ ಅಲಿಯೋದಂದ್ರೆ. ಹ್ಞೂ ಏ ಕೋರ್ಟಿನ ಸವಾಸ ಬೇಡ ಅಂದರು ಇದ್ದಾರೆ. ಕೋರ್ಟ್ಗೆ ಹೋಗಿ ಯಪ್ಪ ಕೋರ್ಟಿನ ಸವಾಸ ಬೇಡಪ್ಪ, ಉಪವಾಸ ಇದ್ರೂ ಏನೋ ಕುಕ್ಕಣಿತಾಗ ಏನೋ ಮಾತಾಡ್ಕೊಂಡು ನಾವು ನಿರ್ಧಾರ ಮಾಡ್ಕೋಬೇಕೇ ಹೊರ್ತುನು ನಾವು ಒಟುನು ಹಿಂಗೆ ಮಾಡಬಾರ್ದು ಸವಾಸಲ್ಲ ಅಂತ ಹೇಳಿ ಒಟುನು ಹಂಗೆ ಕಷ್ಟಪಟ್ಟು ಓಡಾಡಿರೋರ್ನ ಕೇಳು, ಕೋರ್ಟ್ಗೆ ಹೋಗಿ ಕಷ್ಟಪಟ್ಟು ಅಲ್ಲಿ ಇದು ಮಾಡ್ತಾರಲ್ಲ ಅಂಥವ್ರನ್ನ ಕೇಳು ಹೋಗು. ಹ್ಞೂ ಹೇಳ್ತಾರೆ ಹೆಂಗೆ ಏನು ಎತ್ತ ಎಲ್ಲ ಹೇಳ್ತಾರೆ ಡೀಟೇಲ್ಸ್ ನಿನಗೆ.
ಹೇಳು, ನಾವೆಲ್ಲ ಕಂಡಿದೀವಿ, ಕಂಡಿರೋದ್ಕಾಗಿನೇ ಹೇಳ್ತಿರೋದು ನಾವು. ಹ್ಞೂ ನಾವು ಕಂಡಿದ್ದೀವಿ, ನಾನು ನನ್ನ ಮಗಳು ಎಲ್ಲ ಹೋಗಿ ಹೇಳ್ತೀವಿ, ಎಲ್ಲ ಹಾಕ್ತೀವಿ, ನಾವೇನು ಸುಮ್ಮನಿರೋದಿಲ್ಲ. ಹ್ಞೂ ಹಾಕ್ತೀವಿ, ಬಿಡಲ್ಲ, ಕಷ್ಟಪಟ್ಟು ತಗೊಂಡೇ ತಗೊಂತೀವಿ. ಹ್ಞೂ ಕೋರ್ಟ್ಗೆ ಹಾಕ್ತೀವಿ, ಹಾಕ್ತೀವಿ, ಬಿಡಲ್ಲ. ಹ್ಞೂ ನೋಡು, ನಮ್ಗೆಲ್ಲ ಎರಡು ಎಕರೆ ಕೊಡ್ತೀವಿ, ನಮ್ಗೆ ಎಷ್ಟು ಹೊಟ್ಟೆ ಉರಿಯೇನೆ ಹೇಳೋ ರಂಗಜ್ಜ ನೀನೇನೆ.
ಈಗಳಮ್ಮ ನೀವು ಹೋಗಿ ಏನಾನ ಪಾಟ್ ಬಿದ್ದಿಗಳಪ್ಪ ಸೌಡಮ್ಮ ಬಂದಿತ್ತು ಬೆಳ್ಸಕ್ಕಂಬುದು ಹೇಳ್ಬೋದಾಗಿತ್ತು. ಹಾ ಈಗ ನಿನ್ ನಾವ್ ಹೇಳೋದು ಊರಿನಾಗ ಏನ್ ನ್ಯಾಯ ಐತಿ, ಅವ್ನ ಗಂಡ್ ಮಗ ಆಗಿ ನನಗೆ ಅವನಿಗೆ ಗೊತ್ತೇಕ್ರಿ ಇರ್ಲಿ ಅಂತ ಬಸಪ್ಪ ಹೇಳ್ತೈತಿ, ನನ್ನ ಮಗ ಕಷ್ಟಪಟ್ಟವನೇ ಅಂತ. ಆಗ ಅವ್ರು ಏನ್ ಕೊಡ್ತಾರ ಅದನ್ನ ಹೇಳ್ತೀವಿ ನಾವು, ಕೊಡಪ್ಪ ಅಂತ ಹೇಳಿವಿ, ಇಲ್ಲ ನಾವು ಕೊಡಲ್ಲ ಅಂತ ಅವ್ರು ಅಂದ್ರು. ಹ್ಮ್ ನಾನು ನಿನಗೆ ತೋಟ ತುಡ್ಕೋಬೇಕಂದ್ರೆ ಹೋಗು ನೀನು ಹಾಕು ತಗ, ಹ್ಮ್ ಯಾರು ಬೇಡ ಅಂಬಲ್ಲ. ಅದಕ್ಕೇನೆ ನೀನು ಈಗಳಮ್ಮ ಸುಮ್ಮನೆ ಎರಡು ಎಕರೆ ತಾಮದರ್ ತಕಂದ್ವಿ, ನೀನು ಇಲ್ಲ ಕಣೋಜ ನನ್ಗೆ ಅದೇ ಬೇಕು ನಮ್ಗೆ ಇದೇ ಬೇಕು ಅಂತ ನೀಳ್ತೀವಿ. ಎರಡು ಎಕರೆ ಹೊಲ ತಕೊಳ್ರಿ, ಹೊತ್ತು ಹದಿನೈದು ಹದಿನೈದು ಲಕ್ಷ ರೂಪಾಯಿ ಇವತ್ತು ಅಲ್ಲ, ಹ್ಮ್ ಮೂವತ್ತು ಲಕ್ಷ ರೂಪಾಯಿ ದುಡ್ಡು ತಗೊಂಡು ನೆಮ್ಮದಿ ಜೀವನ ಮಾಡ್ರಿ ಇವತ್ತು ತಾಯಿ ಮಗಳು. ಸುಮ್ನೆ ಯಾಕೆ ತಲೆ ಕೆಡ್ಸ್ಕೊಂಬಕ್ ಹೋಗ್ತೀರ? ಈಗ ಅವ್ರ ಮಗಳಿಗೆ ನಾನು ಇವತ್ತು ಹೆಚ್ಚು ಕಮ್ಮಿ ಕೊಟ್ಟು, ಏ ನಿನ್ ಮಗಳಿಗಾದ್ರೆ ಹಂಗೆ ಕೊಟ್ಟಿದ್ಯಲ್ಲ ಯಾ, ಹಾ ಈಗ ನಿನ್ ಮಗಳಿಗಾದ್ರೆ ಇಲ್ಲೇ ಕೊಡ್ತೀನಿ ಅಂದ್ರೆ ಅವ್ರಿಗಾದ್ರೆ ಬೇಡ ಇಲ್ಲೇ ಕೊಡ್ತೀನಿ ಇವ್ರಿಗೂ ಅಂತ ಹೇಳ್ತಾ ಇದ್ದಾನಲ್ಲ. ಹಾ ಇನ್ನ ಹೆಂಗೆ ಹೇಳ್ಬೇಕು ನಿಮ್ಗೆ? ಹಾ ಅಲ್ಲ ಹೇಳ್ರಿ, ನಿಮ್ಗೆ ಇನ್ನ ಹೆಂಗೆ ಹೇಳ್ಬೇಕು? ಅಲ್ಲ ಗಂಡ್ ಮಗ ಆಗಿ ಇವತ್ತು ಅವ್ನು ನೋಡ್ಕೊಂತ ಇದ್ದಾನೆ, ನೀವೇನೇನು ಬಂದು ನೋಡ್ಕೊಂಡಿದ್ರೆ ಬಸಪ್ಪನ ಏನೋ ಮುದ್ದೆ ಮಾಡಿ ಇಕ್ಕಿದ್ರೆ ಗಂಡ್ ಮಗ ಇವತ್ತು ನೋಡ್ಕೊಂತ ಇದ್ದಾನೆ. ಹಾ ನೀವು ಇನ್ನು ಕೊಟ್ಟವ್ರು ತಗೊಂಡು ಚೆನ್ನಾಗಿ ಕಿತ್ಕೊಂಡು ಹೋಗ್ತೀವಿ ನಾವು, ಬತ್ತ ಹೋಗ್ತಾ ಇರ್ತೀವಿ ಅಂಬೋ ಮಾತೇ ಇಲ್ಲ ನಿಮ್ ತಾಯಿ. ಹೇಳತ್ತ ನೀವ್ ಯಾತ್ರ ಮನ್ಸರು ಹೇಳಿದ್ಮೇಲೆ ಅರ್ಥ ಮಾಡ್ಕೋಬೇಕತ್ತ ಮನ್ಸರಾದ್ಮೇಲೆ.
ಇಲ್ಲ, ನಾವು ಕೋರ್ಟ್ಗೆ ಹಾಕ್ತೀವಿ, ನಾವು ಕೋರ್ಟ್ಗೆ ಹಾಕಿ ತಂತೀವಿ, ಅದು ಎಷ್ಟಾದರೂ ಪರವಾಗಿಲ್ಲ.
ಸರಿ ಅಮ್ಮ ಆಯ್ತು, ನಿಮ್ಮ ಇಷ್ಟ. ಅವರು ಕೇಳಲ್ಲ ನೀವು ಕೇಳಲ್ಲ ಅಂದಮೇಲೆ ನೀವು ಮಾಡೋಕ್ಕಾಗುತ್ತೆ ಹೇಳು. ಹ್ಞೂ ಇದ್ರ ಮೇಲೆ ನಿಮ್ಮ ಇಷ್ಟ ಬಿಟ್ಟಿದ್ದು, ನಾವು ಬಲವಂತ ಮಾಡೋಕ್ಕಲ್ಲ. ನಾವು ಹೇಳೋ ಕರ್ತವ್ಯ ಏನೈತೆ ಹೇಳ್ತೀವಿ. ಎರಡು ಎಕರೆ ಹೊಲ ಇವತ್ತು ನಾನು ಹದಿನೈದು ಹದಿನೈದು ಲಕ್ಷಕ್ಕೆ ಕೊಡಿಸ್ತಿದ್ದೆ ಯಾರಿಗಾನ ಮಾರಿದ್ರೆ ನೀವು ಮೂವತ್ತು ಲಕ್ಷ ರೂಪಾಯಿ ದೊಡ್ಡ ಆಗೋದು. ಮೂವತ್ತು ಲಕ್ಷ ರೂಪಾಯಿ ಇವತ್ತು ನೀನು ಒಂದು ಇಪ್ಪತ್ತು ಲಕ್ಷ ಎಲ್ಲ ಡೆಪಾಸಿಟ್ ಮಾಡಿ ಒಂದು ಹತ್ತು ಸಾವಿರ ಹತ್ತು ಲಕ್ಷ ಎಲ್ಲನ ಇಕ್ಕೊಂಡು ಜೀವನ ಮಾಡಿದ್ರೆ ನೆಮ್ಮದಿ ಸಾಯೋವರೆಗೂ ಜೀವನ ಮಾಡ್ಬೋದಾಯ್ತು. ಹ್ಞೂ ಇಕ್ಕೊಂಡು ಬಡ್ಡಿಗೂ ಬಡ್ಡಿ ಇಕ್ಕೊಂಡು ಬಡ್ಡಿ ಅದನ್ನು ಬ್ಯಾಂಕ್ನಾಗ ಡೆಪ ಡೆಪಾಸಿಟ್ ಮಾಡಿದ್ರೆ ದುಡ್ಡು ಬರೋದು. ನಿಮ್ಗೆ ಏಳು ರಾತ್ರಾಗಲ್ಲಿ ಬಿಡಮ್ಮ, ಹೋಗ್ರಮ್ಮ ಹೋಗ್ರಿ.
ಹಾಂ ಬಿಡಲ್ಲ ಬಿಡು. ಹ್ಞೂ ನಾ ಬಿಡಲ್ಲ ಕಣಜ, ಏನಾದರೂ ಬಿಡಲ್ಲ. ನಾವು ಕೋರ್ಟ್ಗೆ ಹಾಕ್ತೀವಿ ಬಾರೆ, ಹೋಗೋಣ ಬಾರೆ. ಹಾಂ ಕೋರ್ಟ್ಗೆ ಹಾಕೋಣ ಬಾರೆ, ಸುಮ್ಮನೆ ಯಾಕೆ ಇರ್ತಾಗ ಎಷ್ಟು ನಿನ್ ಕಣ್ಣು ಮಾತಾಡಿರೋನು ಇಷ್ಟೇನೆ ಬಾ. ಮತ್ತೆ ಮಾಡಿ ತೋರಿಸ್ಬೇಕು ಬಾರಮ್ಮ ಇಂಥವ್ರಿಗೆಲ್ಲನ. ಓ ನಮ್ಮನೇನೆ ಎಷ್ಟು ಕೀಳಾಗಿ ನೋಡ್ತಾರೆ, ಎರಡು ಎಕರೆ ಕೊಡ್ತೀವಿ ಅಂತಾರಲ್ಲ, ಇವ್ರಿಗೆ ಎಷ್ಟು ಇರಬೇಡ.
ಸರಿಯಪ್ಪ, ಇನ್ನು ಬರ್ಲೇನಪ್ಪ ಬಸಪ್ಪ, ನಾವು ಅವ್ರು ಕೋರ್ಟ್ಗೆ ಹಾಕ್ತೀವಿ ಅಂತ ಹೋದ್ರು ಅದೇನು ತಾಂತಾರೆ ಸುಮ್ಕಿರ್, ಕೋರ್ಟ್ಗೆ ಹಾಕ್ಲೇಳು ಹಾಕ್ತಕಂಬ್ಲೇಳ್ಬಿಟ್ಟು ಯಾಕತ್ತ ನೀನು ಕೊಟ್ರು ಕೊಡ್ಬೋದಾಯ್ತು ಅದು ಸುಮ್ಮನೆ ತಪ್ಪ ಏನೋ ಒಂದು ಎಕರೆ ಕೊಟ್ಟಿದ್ರತ್ತ.
ಓ ಭೂತಜ್ಜ, ನೀನೇನು ಹೇಳ್ತೀಯ? ಅಲ್ಲ, ನಾವಿವತ್ತು ಕಷ್ಟಪಟ್ಟು ಬೆಳೆಸಿರೋದು ಅವ್ರು ಕೊಟ್ರು ಹಾಳು ಮಾಡ್ತಾರೆ ಕಣಜ್ಜ, ಮಾರ್ತಾರೆ ಕಣಜ್ಜ. ನಮ್ಗೆ ಎಷ್ಟು ಅಟ್ಟೆ ಉರ್ದೋಗ ನಾವು ಉಳಿಸ್ಕೊಂತೀವಿ ಎಂಬುದಾದ್ರು ಕೊಡ್ಬೋತೀರಾನ ತೀರ ಅವ್ರು ಏನಂದ್ರು ಅವ್ರು ಮಾರ್ತಾರೆ ಕಣಜ್ಜ, ಅವ್ರು ಒಳ್ಳೆಯರಲ್ಲ. ಹ್ಞೂ ಮಾರ್ಕೊಂಡು ತಿಂಬಕ್ಕಾಗಿನ ಇಲ್ಲ ಕಣಜ್ಜ, ನಾನು ಕೊಡಲ್ಲ. ಸುಮ್ಮನೆ ಕೋರ್ಟ್ಗಾಕೆ ತಕೊಂಬ್ಲೇಳು, ತೀರಾ ಕೋರ್ಟ್ಗಾಕೆ ತಗೊಂಡೇಳು. ಅದೇನು ತಗೊಂತಾರೆ ಕೋರ್ಟ್ಗಾಕಿ ತಗೊಂಡ್ರೆ ಇಲ್ಲಿ ನೋಡಿ ಇಲ್ಲಿ ನಾವು ಅದೇನು ಮಾಡ್ಬೇಕು ಅದನ್ನ ಮಾಡ್ತೀವಿ. ಹ್ಞೂ ಕೋರ್ಟ್ಗೆ ಹಾಕಿ ತಗೊಂಬ್ಲೇಳು, ಕೋರ್ಟ್ಗೆ ಹಾಕಿ ಸುಮ್ಮನಿರು. ಹ್ಞೂ, ಓಡಾಡಲಿ, ಕಷ್ಟಪಟ್ಟು ಅವಾಗಾದ್ರೂ ಓಡಾಡ್ತಾರಲ್ಲ, ಅವಾಗಾದ್ರೂ ಗೊತ್ತಾಗುತ್ತೆ. ಹ್ಞೂ, ಕಷ್ಟಪಡ್ಬೇಕು ಸುಮ್ಮನೆ ರಜಾ, ಕಷ್ಟಪಟ್ಟೆ ಮಾಡ್ಲೇಳು ಸುಮ್ಮನೆ, ಅದೇನಾಗುತ್ತೆ ಆಗಲಿ ನೋಡೇ ಬಿಡ.
ಅದೇ ಆವಾಗಲೇ ಕೋರ್ಟ್ಗೆ ಹಾಕಿ ತಗೊಂಡ್ರೆ ಆವಾಗಲೂ ಕಷ್ಟ ಬಿದ್ದಿರ್ತಾರಲ್ಲ, ಗೊತ್ತಾಗುತ್ತೆ ಅದ್ರ ಬೆಲೆ ಏನು ಅಂತ. ಹ್ಞೂ, ಹೊಲ್ ತಕಂತೂ ಬರಲಿಲ್ಲ, ಒಂದಿನ ನೀರು ಇಕ್ಲಿಲ್ಲ, ಏನಿಲ್ಲ, ಹಂಗಾದ್ರೆ ಕಷ್ಟಪಟ್ಟಲ ತಗೊಂಬ್ಲೇಳು ಸುಮ್ಮನಿರು. ಹ್ಞೂ, ಅಷ್ಟೇ. ಸುಮ್ಮನೆ ಇನ್ನೊಂದು ಸತಿ ಬಂದ್ರೆ ಸರಿಯಾಗಿ ಹೇಳ್ತೀವಿ. ಆಗ್ಲೆಲ್ಲ ಭಾಗ ಕೊಡೋಂತ ಕೇಳ್ಕೊಡ್ದು ಅವ್ರು ಕೋರ್ಟ್ಗೆ ಹಾಕಿ ಅವ್ರಿಗೆ ಹಾಕ್ಬೇಕು ಅಷ್ಟೇನೆ. ಕೋರ್ಟ್ಗೆ ಹಾಕ್ತೀವಿ ಅಂತ ಜಗಳ ಮಾಡ್ಕೊಂಡು ಹೋದ್ರು, ಹೋಗ್ಲೇಳು ಅಂತೇಳಿ ಸುಮ್ಮನಾದ್ವಿ. ಹ್ಞೂ, ಅಲ್ಲ ಇವತ್ತು ಕೊಡಬೇಕು, ಕಾನೂನು ಪ್ರಕಾರ ಇರೋದೇ ಕೊಡಬೇಕು. ಆದ್ರೆ ನಾವು ಒಂದು ದಿವಸ ಬಂದು ಅವ್ರು ಹೊಲ್ದ ಕಡೆಗೆ ನೋಡಿಲ್ಲ. ಇವತ್ತು ಎರಡು ಎಕರೆ ಕೊಟ್ಟರು ಅವ್ರು ಹದಿನೈದು ಹದಿನೈದು ಲಕ್ಷ ಒಂದು ಎಕರೆ ಅಂದ್ರೂ ಮೂವತ್ತು ಲಕ್ಷ ದುಡ್ಡು ಮಾಡ್ಕೋಬೋದು, ನೆಮ್ಮದಿಯಾಗಿ ಇರ್ಬೋದಾಗಿತ್ತು. ಕೋರ್ಟ್ಗೆ ಹಾಕ್ತೀವಿ ಅದು ಇದು ಅಂತ ಹೋದ್ರು. ಇವಾಗ ಒಂದು ದಿವಸ ಬಂದು ಅವರು ಅಡಿಕೆ ಗಿಡದ್ದು ಕಳೆ ತೆಗ್ದಿಲ್ಲ, ಗೊಬ್ಬರ ಹಾಕಿಲ್ಲ, ಏನಿಲ್ಲ. ನಮ್ಮ ಗಗನಕ್ಕ ಕೂಲಿಯರಿ ಮುದ್ದೆ ಮಾಡಿಕೊಟ್ಟವಳೆ, ನಾನು ಹೊಲ್ತ ಕೆಲಸ ಇದ್ದಾಗ ನಾನು ಹೊಲ್ತ ಮಾಡಿದ್ದೀನಿ, ಇವಾಗ ನಾವು ಕಷ್ಟಪಟ್ಟಿದ್ದೀವಿ, ನಾವು ತಗೊಂಡ್ರೆ ಅದಕ್ಕೊಂದು ಅರ್ಥ ಐತೆ. ಇವಾಗ ಅವ್ರು ಆಯ್ವಾಗ ಅವ್ರಿಗೆ ಸಿಗಬಾರ್ದು, ಈಸಿಯಾಗಿ ಸಿಗಬಾರ್ದು, ಅವ್ರಿಗೆ ಈಸಿಯಾಗಿ ಯಾವುದು ಸಿಗಬಾರ್ದು, ಅದ್ರ ಬೆಲೆ ಗೊತ್ತಾಗೋದಿಲ್ಲ. ಈಸಿಯಾಗಿ ಸಿಕ್ಕೈತೆ ಅಂದರೆ ಯಾವ ವಸ್ತುನೇ ಆಗಲಿ ಅದ್ರ ಬೆಲೆ ಗೊತ್ತಾಗಲ್ಲ. ಕಷ್ಟಪಟ್ಟು ನಾವು ಅದನ್ನ ಪಡ್ಕೊಂಡಿದ್ದೀವಿ ಅಂದರೆ ಅದ್ರ ಬೆಲೆ ಗೊತ್ತಾಗುತ್ತೆ. ಅದಕ್ಕೋಸ್ಕರನ ಕಷ್ಟಪಟ್ಟು ತಗೊಂಬ್ಲೇಳು. ಹ್ಞೂ, ಕೋರ್ಟ್ಗೆ ಹಾಕಿ ಓಡಾಡಿ ಕಷ್ಟಪಟ್ಟು ತಗೊಂಬ್ಲೇಳು, ಸಿಗುತ್ತೆ. ಕೋರ್ಟ್ಗೆ ಹೋದ್ರೆ ಕಾನೂನು ಪ್ರಕಾರ ಇದು ಸಿಗುತ್ತೆ, ತಗೊಂಬ್ಲಿಕ್ಕೆ ಹಂಗೆ ಕಷ್ಟ ಬಿಟ್ಟು ತಗೊಂಬ್ಲಿ ಅಂತೇಳಿ ನಾವು ಈ ಥರ ಡಿಸೈಡ್ ಮಾಡಿದ್ದೀವಿ. ನೋಡ್ತಾ ಇರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.